ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಧ್ಯಾನ ಮಾಡೋದ್ರಿಂದ ತಂತ್ರವಿದ್ಯೆ ಪ್ರಾಪ್ತಿ ಆಗುತ್ತಾ, ಅದರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಮನುಷ್ಯನಿಗೆ ಧ್ಯಾನ ಮಾಡುವ ಕಾರಣ ತಂತ್ರವಿದ್ಯೆ ಪ್ರಾಪ್ತಿ ಆಗುತ್ತಾ ಅಂತ. ಈ ತಂತ್ರವಿದ್ಯೆಯಲ್ಲಿ ಏನನ್ನ ಸಾಧಿಸ್ಲಿಕ್ಕೆ ಆಗೋದಿಲ್ಲ ಅಂತಿಲ್ಲ. ಈ ತಂತ್ರವಿದ್ಯೆಯಲ್ಲಿ ಏನನ್ನೂ ಕೂಡ ನಾವು ಸಾಧಿಸ್ಲಿಕ್ಕೆ ಆಗೋದೇ ಇಲ್ಲ ಎಂಬತಕ್ಕಂಥದ್ದಿಲ್ಲ. ಹಾ, ನೀವು ಯಾವ ತಂತ್ರ ಹೇಳ್ತಾ ಇದ್ರಿ? ಈ ಸ್ಟಿಕ್ಕರ್ ಅಂತೂ ಬೆವರಿಗೆ ಬಿದ್ದೋಗ್ತಾ ಇದೆ, ಇರಲಿ ಹೇಳೋಣ. ಯಾವ ತಂತ್ರದ ಬಗ್ಗೆ ಹೇಳ್ತಾ ಇದ್ದೀರಾ ಅಂತ ನೀವು ಕೇಳ್ಬೋದು. ತಾಂತ್ರಿಕರು ಮಾಡ್ತಾರಲ್ಲ ಮಾಟ ಮಂತ್ರ, ಅದಲ್ಲ. ತಂತ್ರ ಅಂದರೆ ಯಾವುದು? ಪರಾವಿದ್ಯ. ಯಾವುದು? ಸೂಕ್ಷ್ಮ ಜಗತ್ತಿನ ಪರಾವಿದ್ಯ. ಪರ ಅಪರಾವಿದ್ಯ ಯಾರು? ಜಗನ್ಮಾತೆ. ಪರಾ ಅಪರಾವಿದ್ಯ. ತ್ರನ್ ತಂತ್ರಾತ್ಮಿಕೆ, ಯಂತ್ರಾತ್ಮಿಕೆ, ಮಂತ್ರಾತ್ಮಿಕೆ ಮಾತೆ, ಜಗನ್ಮಾತೆ. ಈ ಧ್ಯಾನದಿಂದ ತಂತ್ರಸಿದ್ಧಿ ಪ್ರಾಪ್ತಿಯಾಗುತ್ತಾ? ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಯಾರು ಧ್ಯಾನಾಭ್ಯಾಸವನ್ನು ಮಾಡ್ತಾರೆ ಆ ಜೀವ ಜೀವನ ಚರಿತೆಯೊಳಗಿದ್ದರೆ, ಈ ಜೀವನ ಚರಿತೆ ಅಂದ್ರೇನು ಪ್ರಶ್ನೆ. ಈ ಜೀವ ಜೀವನ ಚರಿತೆಯೊಳಗಿದ್ದರೆ ಅಂದರೆ ಭೌತಿಕ ಲೋಕದ ಆಚರಣೆಯಲ್ಲಿ ಅದು ತೊಡಗಿದ್ದರೆ, ಸಾಂಸಾರಿಕ ಜೀವನ, ಸಂಸಾರ ಅಂದರೆ ಗಂಡ ಹೆಂಡತಿ ಸಂಸಾರ ಅಂತಾನೆ ತಿಳ್ಕೋಬೇಡಿ. ಒಂದು ಕುಟುಂಬ, ಒಂದು ಮಕ್ಕಳು, ಒಂದು ಜವಾಬ್ದಾರಿ, ಒಂದು ಪಶು ಪಕ್ಷಿ, ಜೀವ ಜಂತು ಸಲಹುವುದು, ಪೋಷಿಸುವುದು, ಪಾಲಿಸುವುದು, ರಕ್ಷಿಸುವುದು ಕೂಡ ಸಂಸಾರ. ಈ ಜೀವ ಆ ವೇದಿಕೆಯಲ್ಲಿದ್ದರೆ ಆ ವಿಭಾಗಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ತಂತ್ರ ಪ್ರಾಪ್ತಿಯಾಗತ್ತೆ. ಆ ಥರದ್ದು ಯಾವ ತಂತ್ರ? ಜೀವಗಳೇನಿರ್ತಾವೆ, ಈಗ ಒಂದು ಜೀವಗಳ ಸಕಾರಾತ್ಮಕ ಪಾಲನೆ ಮತ್ತು ಪೋಷಣೆಗೆ ಬೇಕಾಗಿರ್ತಕ್ಕಂತಹ ಈ ಜ್ಞಾನ ವೈಖರಿ ಎಂಬತಕ್ಕಂಥದ್ದೇನಿದೆ, ಈ ಆಯುರ್ವೇದದಲ್ಲಿ ನೀವು ನೋಡಿ ಚಿಕಿತ್ಸೆ ಬಗ್ಗೆ, ಈ ಔಷಧಿಯನ್ನು ಬಳಸಿದರೆ, ಈ ಲೇಪನವನ್ನು ಮಾಡಿದರೆ ಕ್ಯಾನ್ಸರ್ನಂಥ ಗುಣ ಕ್ಯಾನ್ಸರ್ನಂಥ ಹುಳಗಳು ಕೂಡ ನಷ್ಟವಾಗುತ್ತವೆ, ಮನುಷ್ಯನಿಗೆ ಆರೋಗ್ಯ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗುತ್ತದೆ ಅಂತ ಈ ಜ್ಞಾನವನ್ನು ಕೊಟ್ಟಿದ್ದು ಪತಂಜಲಿಯವರು. ಅನಂತದೇವ, ಅನಂತನಾಗ, ಶ್ರೀಮನ್ನಾರಾಯಣನ ಶಯನ, ಇದು ಪತಂಜಲಿ ಆಗಿದ್ದಾಗ ಜ್ಞಾನ ಕೊಟ್ಟಿದ್ದು. ಇನ್ನೊಬ್ಬರು ಕೂಡ ಚಿಕಿತ್ಸೆ ಬಗ್ಗೆ ಹೇಳಿದ್ದಾರೆ. ಆ ವಿಭಾಗದಲ್ಲಿ, ಆಯುರ್ವೇದ ವಿಭಾಗದಲ್ಲಿ ಪರಿಣಿತಿಯನ್ನು ಪಡೆದಿರುವ ಕಾರಣ, ಆಯುರ್ವೇದ ವಿಭಾಗದಲ್ಲಿ ಪರಿಣಿತಿಯನ್ನ ಪಡೆದಿರುವ ಕಾರಣ ಜೀವ ಹೊದಿಕೆ ಈ ದೇಹ, ಈ ದೇಹದ ರಕ್ಷಣೆ ಮತ್ತು ಸಂರಕ್ಷಣೆಗೆ ಬೇಕಾದಂಥ ತಂತ್ರ ಲಭ್ಯವಾಯಿತು ಅವರಿಗೆ. ಯಾವುದು ತಂತ್ರ? ಔಷಧಿಗಳನ್ನು ಈ ರೀತಿಯಾಗಿ ಬಳಸಿ ಜೀವರಕ್ಷಕ ಹೊದಿಕೆಯನ್ನ ರಕ್ಷಿಸಬಹುದೆಂಬ ಜ್ಞಾನ ಪ್ರಾಪ್ತಿಯಾಯಿತು. ಇದು ತಂತ್ರ. ಇದು ಮಾಟ ಮಂತ್ರ ತಂತ್ರ ಅಲ್ಲ, ನಿಮಗೆ ನೆನಪಿರಲಿ. ಹಾಗೆ ಒಂದು ಪಶು ಪಕ್ಷಿ ಜೀವ ಜಂತುವನ್ನ, ಜೀವಜಂತುವನ್ನು ಯಾರು ಪಾಲನೆ ಮಾಡೋಕೆ ಹೋಗೋದಿಲ್ಲ. ಉದಾಹರಣೆ ತಗೊಳ್ಳಿ, ಆ ಎರೆಹುಳು ಗೊಬ್ಬರ ರೆಡಿ ಮಾಡ್ತಾರಲ್ಲ ಅಂತ ಅನ್ಬೋದು, ಅದು ಜೀವಜಂತು ಇರಲಿ. ಈ ಪ್ರಾಣಿಗಳಿಗೆ ಪಾಲನೆ ಪೋಷಣೆಯನ್ನ ಮಾಡುವ ಕಾರಣ ಅವುಗಳಿಗೆ ಇಂಥ ಆಹಾರ ಕೊಡಬೇಕು, ಈ ರೀತಿಯಾದಂಥ ಸವಲತ್ತುಗಳನ್ನು ಕೊಡಬೇಕು, ಈ ರೀತಿಯಾದಂತಹ ಒಂದು ವಿಶ್ರಾಂತಿ ಇತ್ಯಾದಿಗಳನ್ನು ಕೊಡಬೇಕು, ವಾತಾವರಣವನ್ನು ಇದೇ ರೀತಿಯಾಗಿ ಇಡಬೇಕು, ಸೌಖ್ಯಕ್ಕೆ ಸಂಬಂಧಪಟ್ಟಂತೆ ಜೀವಗಳಿಗೆ ಸ್ವತಂತ್ರವನ್ನು ನೀಡಬೇಕು. ಈ ರೀತಿಯಾದಂತಹ ತರಬೇತಿ ಎಂಬತಕ್ಕಂಥದ್ದು ಜೀವಕ್ಕೆ ಏನು ಪ್ರಾಪ್ತಿಯಾಗುತ್ತೆ, ಅದು ಧ್ಯಾನ ವಿಭಾಗದಲ್ಲೂ ಕೂಡ ಪ್ರಾಪ್ತಿಯಾಗುತ್ತೆ. ಈ ಜಗತ್ತಿನಲ್ಲಿ ಜೀವಗಳು, ಚಲಿತ ವಾಹನಗಳು, ಯಂತ್ರಗಳು, ಅದು ಮನುಷ್ಯ ಯಾವ ವಿಭಾಗದಲ್ಲಿ ಪರಿಣಿತಿಯನ್ನ ಪಡೆದಿದ್ದಾರೆ ಅಲ್ಲಿ ಸಕಾರಾತ್ಮಕ ಯಶಸ್ಸು.
ಆ ಸಕಾರಾತ್ಮಕ ಯಶಸ್ಸೇನಿದೆ ಅದು ತಂತ್ರ. ಇದು ಪರಾವಿದ್ಯೆ ಅಲ್ಲ, ಅಪರಾವಿದ್ಯೆ. ಲಿಖಿತವಾಗಿಲ್ಲ, ಅಲಿಖಿತವಾಗಿದೆ. ಹಾಗಾಗಿ ಇದು ಪರಾವಿದ್ಯೆ. ಅಪರಾವಿದ್ಯೆ ಕಣ್ಣಿ ಕಾಣುತ್ತೆ, ಭೌತಿಕ. ಪರಾವಿದ್ಯೆ ಕಣ್ಣಿ ಕಾಣಿಸೋದಿಲ್ಲ. ಧ್ಯಾನದಲ್ಲಿ ಪ್ರಾಪ್ತಿಯಾಗುತ್ತಾ? Hundred percent. ಈಗ ನೋಡಿ ಎಷ್ಟು ಜನ ಇದನ್ನೆಲ್ಲ ಸೂಕ್ಷ್ಮವಾಗಿ ತಿಳಿದು ಯಾವುದೇ ಒಂದು ಕ್ಷೇತ್ರದಲ್ಲಿ ಯಶಸ್ಸನ್ನು ನೀನು ಹೊಂದಬೇಕು ಅನ್ನುವುದಾದರೆ ಧ್ಯಾನ ಮಾಡಬೇಕು, ಕಾನ್ಸಂಟ್ರೇಟ್ ಹೆಚ್ಚಾಗುತ್ತೆ, ದೇಹದಲ್ಲಿ ಆರೋಗ್ಯತೆ ಇರುತ್ತೆ, ಮನಸ್ಸು ಶಾಂತವಾಗುತ್ತೆ ಮತ್ತು ಬುದ್ಧಿ ಕ್ಷಿಪ್ರಗತಿಯನ್ನು ಪಡೆಯುತ್ತೆ. ಈ ರೀತಿಯಾದಂತಹ ತರಬೇತಿಯನ್ನು ನೀಡ್ತಾರೆ. ಇದು ಸರಿಯಾದದ್ದು. ಈ ತರಬೇತಿಯಲ್ಲಿ ಆ ಜೀವಗಳು ಈ ಜನ್ಮದಲ್ಲಿ ಯಾವ ವಿಷಯ ವಸ್ತುವಿನಲ್ಲಿ ಕಾರ್ಯವನ್ನ ಮಾಡಲು ನಿಶ್ಚಯಿಸಿ ಜೀವ ಮತ್ತು ಜೀವನ ಪಡೆದು ಈ ಕಾರ್ಯವಿಧಾನವನ್ನು ಮಾಡ್ತಾವೋ, ಯಾವುದು? ಧ್ಯಾನವನ್ನ. ಅಂತಹ ಸಂದರ್ಭದಲ್ಲಿ ಆ ಕಾರ್ಯಕ್ಷೇತ್ರದಲ್ಲಿ ಸಫಲತೆಯನ್ನ ಪಡೆಯಲು ಅವು ಪಡೆದುಕೊಳ್ಳುವ ಜ್ಞಾನ ಮತ್ತು ಶಕ್ತಿಯೇ ತಂತ್ರವಾಗಿದೆ. ಇದು ಪರಾವಿದ್ಯೆ ತಂತ್ರವಾಗಿದೆ. ಉದಾಹರಣೆಗೆ ಒಬ್ಬ ಸೈನಿಕ ದೇಶ ರಕ್ಷಣೆ, ಒಬ್ಬ ಮನೆಯ ಯಜಮಾನ ಜೀವ ರಕ್ಷಣೆ, ಇದು ಎಲ್ಲ ಕೂಡ ಬರ್ತಕ್ಕಂಥದ್ದೇನು? ತಂತ್ರ. ಯಾವುದು? ಪರಾವಿದ್ಯೆ. ಧ್ಯಾನದಲ್ಲಿ ಏನೇನು ಪ್ರಾಪ್ತಿ ಆಗುತ್ತೆ? ಸಿದ್ಧಿಗಳು ಪ್ರಾಪ್ತಿ ಆಗ್ತಾವೆ. ಆ ಜೀವ ಪೂರ್ವ ಜನ್ಮದಲ್ಲಿ ಕಾರ್ಯ ಮಾಡ್ಕೊಂಡು ಬಂದು ಈ ಜನ್ಮದಲ್ಲಿ ಕಾರ್ಯ ಮುಂದುವರಿಸಿದ್ರೆ ಯಾವುದು? ಪರಾವಿದ್ಯೆ. ಧ್ಯಾನದಲ್ಲಿ ಯಾವ್ದು ಸಿಗುತ್ತೆ? ಪರಾವಿದ್ಯೆ, ಸಿದ್ಧಿಗಳು ಪ್ರಾಪ್ತಿಯಾಗ್ತಾವೆ. ಈ ರೀತಿಯಾದಂತಹ ವಿಧಾನ ಎಂಬತಕ್ಕಂಥದ್ದು ಭಗವಂತ ಇಟ್ಟಿದ್ದಾನೆ ಎಂಬತಕ್ಕಂತಹ ಪರಾವಿದ್ಯೆ ಪ್ರಾಪ್ತಿಯಾಗುತ್ತೆ. ಇದೆಲ್ಲವೂ ಕೂಡ ಏನು? ತಂತ್ರ. ಇಡೀ ಜಗತ್ತು ಯಾವುದರಲ್ಲಿ ನಿಂತಿದೆ? ಯಾವುದರಲ್ಲಿ ನಿಂತಿದೆ? ಮಂತ್ರಶಕ್ತಿಯೇ ದೈವಶಕ್ತಿ. ಯಂತ್ರ ರಚನೆ ಮಾಡಿರ್ತಕ್ಕಂಥದ್ದು ಯಂತ್ರ. ಈಗ ಯಂತ್ರ ನಾವು ಇದು ತಗೋತೀವಿ, ಇದರಲ್ಲಿ ಗೆರೆ ಬರೆದು ಅಕ್ಷರ ಬರೆದ್ರೆ ಏನಿದು? ತಂತ್ರ. ಯಂತ್ರ ಯಾವುದೈತೆ? ಯಂತ್ರ ಪ್ಲೇಟ್ ತರಿ ತಗಡು ಅಂತ ಕರಿತಾರಲ್ವಾ, ತಾಮ್ರ ಪ್ಲೇಟ್, ಇದು ಯಂತ್ರ.
ಜಗತ್ತು ಯಂತ್ರ, ಇದರ ಜೀವಿಗಳನ್ನೆಲ್ಲ ಸೃಷ್ಟಿಸಿಬಿಟ್ಟಿದ್ದಾರಲ್ಲ, ಅದು ತಂತ್ರ. ಹೆಣದ್ ಬಿಟ್ಟಿದ್ದಾರೆ. ಪಶು, ಪಕ್ಷಿ, ಜೀವ, ಜಂತು, ಮನುಷ್ಯ, ಗಾಳಿ, ನೀರು, ಬೆಳಕು, ವಾತಾವರಣ, ಬುದ್ಧಿ, ಆಕಾಶತತ್ವ, ಇದೆಲ್ಲ ಏನ್ ಬಿಟ್ಟಿದ್ದಾರೆ? ಇದು ತಂತ್ರ. ಈ ಬ್ರಹ್ಮಾಂಡ ರಚನೆ ಯಾವುದು? ಯಂತ್ರ. ಮಂತ್ರ ಯಾವುದು? ದೈವಶಕ್ತಿ. ಮಂತ್ರ, ಯಂತ್ರ, ತಂತ್ರ. ಮಂತ್ರ, ಯಂತ್ರ, ತಂತ್ರ, ಎಲ್ಲ ತಂತ್ರದ ಸಂಯೋಜನೆ. ಹಾಗಾಗಿ ಧ್ಯಾನಾಭ್ಯಾಸವ ಮಾಡುವ ಕಾರಣದಿಂದ ಯಾವ ಜೀವ ಯಾವ ಯೋಗವನ್ನ ಈ ಜನ್ಮದಲ್ಲಿ ಆಚರಿಸಲು ನಿಶ್ಚಯಿಸಿ ಬಂದಿದೆಯೋ ಆ ವಿಭಾಗದಲ್ಲಿ ಯಶಸ್ಸನ್ನ ಪಡೆಯಲು ಆ ಜೀವಕ್ಕೆ ದೊರೆಯುವ ಅಗಣಿತ ಅಲಿಖಿತ ಜ್ಞಾನ ಮತ್ತು ಶಕ್ತಿ ಏನು ಪ್ರಾಪ್ತಿಯಾಗತ್ತೆ ಅದೇ ತಂತ್ರ. ಹಾಗಾಗಿ ಧ್ಯಾನಾಭ್ಯಾಸವನ್ನ ಮಾಡುವುದರಿಂದ ತಂತ್ರವಿದ್ಯೆ ಪ್ರಾಪ್ತಿಯಾಗತ್ತಾ? ಖಂಡಿತ. ಜ್ಞಾನ ಸಂಪಾದನೆಯನ್ನು ಮಾಡ್ತಾರೆ, ಬುದ್ಧಿ ಸಂಪಾದನೆಯನ್ನು ಮಾಡ್ತಾರೆ, ಶಕ್ತಿ ಸಂಪಾದನೆಯನ್ನು ಮಾಡ್ತಾರೆ ಧ್ಯಾನದಲ್ಲಿ. ಹಾಗಾಗಿ ಧ್ಯಾನದಲ್ಲಿ ಏನು ಸಾಧ್ಯ ಇಲ್ಲ ಅಂತಿಲ್ಲ. ಆತ್ಮದರ್ಶನ ಸಾಧ್ಯ, ಪರಮಾತ್ಮನ ದರ್ಶನ ಸಾಧ್ಯ, ಸೃಷ್ಟಿಯ ದರ್ಶನ ಸಾಧ್ಯ. ಹಾಗಾಗಿ ಧ್ಯಾನದಲ್ಲಿ ಯಾವುದು ಸಾಧ್ಯ ಇಲ್ಲ ಅಂತ ಇಲ್ವೇ. ಅಹಂ ಬ್ರಹ್ಮಾಸ್ಮಿ, ಪ್ರತಿಯೊಬ್ಬರು ಕೂಡ ಬ್ರಹ್ಮನ ಅಂಶ. ಹಾಗಾಗಿ ಅವರವರನ್ನ ಅವರವರು ಅಧ್ಯಯನವನ್ನ ಮಾಡಿದರೆ ಆತ್ಮಸಾಕ್ಷಾತ್ಕಾರ. ಆತ್ಮಸಾಕ್ಷಾತ್ಕಾರವನ್ನು ಮಾಡ್ಕೊಳ್ತಕ್ಕಂಥ ವಿಧಾನ ಏನಿದೆ ಅದು ತಂತ್ರ. ಧ್ಯಾನದಲ್ಲಿ ಭಗವಂತನನ್ನ ಕಾಣ್ತಕ್ಕಂಥ ಕಾರ್ಯವೈಖರಿ ಏನಿದೆ ಅದು ತಂತ್ರ. ಹಾಗಾಗಿ ಈ ಧ್ಯಾನ ವಿಭಾಗದಲ್ಲಿ ಏನು ಪ್ರಾಪ್ತಿ ಆಗೋದಿಲ್ಲ ಅಂತಾನೇ ಇಲ್ಲ, ಎಲ್ಲವೂ ಕೂಡ ಸಕಾರಾತ್ಮಕ ಪ್ರಾಪ್ತಿಯಾಗತ್ತೆ. ಧ್ಯಾನಾಭ್ಯಾಸದಿಂದ ತಂತ್ರ ಪ್ರಾಪ್ತಿ ಆಗತ್ತೆ ಅಂತ ಹೇಳ್ತಾ ಇವರು ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಮಾಡೋ ಸಮಸ್ಯೆ ಪಕ್ಷದಲ್ಲಿ ಮಾಟಮಂತ್ರ ಮತ್ತು ಸಮಸ್ಯೆ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪೆ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಮನೆಯಲ್ಲಿ, ಅಂಗಡಿ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಹೊರಗಡೆ ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಅದನ್ನ ಏನಕ್ಕೆ ಹಚ್ಚೋದು? ಆತ್ಮ ಸಮಸ್ಯೆಗಳಿದ್ರೆ ದೇಹದಲ್ಲಿನ ರೋಗ ರುಜಿನಗಳನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಹಚ್ಚೋದು.
ಎಲ್ಲಿ ಆಸ್ಪತ್ರೆ ಔಷಧಿ ಗುಣಪಡಿಸೋದಿಲ್ಲ, ಆಗ ಈ ಔಷಧಿಯನ್ನು ಹಚ್ಕೋಬೋದು. Phone number six three six four two zero five zero seven eight. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಮಾ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.